ಕನಕ ಜಯಂತಿ ಆಕರ್ಷಕ ಮೆರವಣಿಗೆ. ಕನಕದಾಸರ ಜಯಂತಿ ಅಂಗವಾಗಿ Chintamani ಯಲ್ಲಿ ಸೋಮವಾರ ಆಕರ್ಷಕ ಮೆರವಣಿಗೆ ನಡೆಯಿತು. ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ, ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ ಸಹಯೋಗದೊಂದಿಗೆ ಹಮ್ಮಿಕೊಂಡಿದ್ದ ಕನಕದಾಸರ ಜಯಂತಿ ಅಂಗವಾಗಿ ನಡೆದ ಅದ್ದೂರಿ ಮೆರವಣಿಗೆ ಪ್ರವಾಸಿ ಮಂದಿರದಿಂದ ಆರಂಭಗೊಂಡು ಜೋಡಿ ರಸ್ತೆ ಮೂಲಕ ಸಾಗಿ ಗಜಾನನ ವೃತ್ತ, chelur ರಸ್ತೆ ಮೂಲಕ ನಗರದ ತಾಲೂಕು ಪಂಚಾಯಿತಿಗೆ ಬಂದು ಸಮಾಪ್ತಿಗೊಂಡಿತು. ಮೆರವಣಿಗೆಗೆ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ಹಾಗೂ ಸಮುದಾಯದ ಪ್ರಮುಖ ಮುಖಂಡರುಗಳು ಚಾಲನೆ ನೀಡಿದ್ದಾರೆ. ಪುಷ್ಪಾಲಂಕೃತ ತೆರೆದ ಹಾಗೂ ಬೆಳ್ಳಿ ರಥ ವಾಹನದಲ್ಲಿ ಕನಕದಾಸರ ಭಾವಚಿತ್ರಗಳನ್ನು ಮೆರವಣಿಗೆಯಲ್ಲಿ ಕೊಂಡೊಯ್ಯಲಾಯಿತು. ಹುಲಿವೇಷ, ವೀರಗಾಸೆ, ಕೀಲು ಕುದುರೆ, ಕರಡಿ ಮಜಲು, ಹಳ್ಳಿ ವಾದ್ಯ, ಡ್ರಮ್ ಸೆಟ್ ಸೇರಿದಂತೆ ವಿವಿಧ ಕಲಾತಂಡಗಳು ಪಾಲ್ಗೊಂಡಿದ್ದವು. ಸಮಾಜದ ಯುವಕರು ವಾದ್ಯಕ್ಕೆ ಹೆಜ್ಜೆ ಹಾಕಿ ಕುಣಿದು ಕುಪ್ಪಳಿಸಿದ್ದಾರೆ.